Aasare ಟಿವಿಯ ಎಲ್ಲ ವೀಕ್ಷಕರಿಗೂ God ಫ್ಯಾಮಿಲಿ ಮ್ಯೂಸಿಕ್ ಟೀಮ್ ವತಿಯಿಂದ ಎಲ್ಲರಿಗೂ ಕೂಡ ಈ ಒಂದು ಶುಭ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಈ ಒಂದು ಚಾನೆಲ್ನ ಮೂಲಕ ನಾವು ಕೆಲವು ಹಾಡುಗಳನ್ನು ಹಾಡಿ ನಿಮ್ಮನ್ನು ದೇವರ ಪರಿಶುದ್ಧ ದೇವರ ಒಂದು ಆರಾಧನೆಯಲ್ಲಿ ನಿಮ್ಮನ್ನು ನಡೆಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಈ ಒಂದು ಅವಕಾಶ ಕೊಟ್ಟಂಥ aasare ಟಿವಿಯ ಇಲ್ಲಿನ ಮುಖ್ಯಸ್ಥರಿಗೂ ಮತ್ತು ನೀವು ನೋಡ್ತಿರುವಂಥ ನಿಮಗೂ ಕೂಡ ಆ ವಂದನೆಗಳನ್ನು ಸಲ್ಲಿಸ್ತಾ ನಾವು ಕೆಲವು ದೇವರ ಹಾಡುಗಳನ್ನು ಹಾಡಿ ನಾವು ದೇವರನ್ನ ಮಹಿಮೆ ಪಡಿಸೋಣ. ಓಕೆ, ಮೊದಲನೇದ ಹಾಡು ನಾವು ನಿನ್ನ ಎಷ್ಟು ಸ್ತುತಿಸಿದರು ಸಾಲದ ಯೇಸಯ್ಯ ಈ ಒಂದು ಹಾಡನ್ನು ಹಾಡಿ ದೇವರನ್ನ ಮಹಿಮೆ ಪಡಿಸೋಣ. ನಿನ್ನ ಎಷ್ಟು ಸ್ತುತಿಸಿದರು ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು. ನಿನ್ನ ಎಷ್ಟು ಸ್ತುತಿಸಿದರು
ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು. ಸಾವಿರಾರು ಸ್ತೋತ್ರ ಬಲಿಯ ನೀಡಿದರು ಯೇಸಯ್ಯ, ನಿನ್ನ ಪ್ರೀತಿಯ ವರ್ಣಿಸಲಾಗದು.
ನಿನ್ನ ಎಷ್ಟು ಸ್ತುತಿಸಿದರು ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು.
ಸಾವಿರಾರು ಸ್ತೋತ್ರ ಬಲಿಯ ನೀಡಿದರು ಯೇಸಯ್ಯ, ನಿನ್ನ ಪ್ರೀತಿಯ ವರ್ಣಿಸಲಾಗದು. ಆರಾಧನೆ
ನನ್ನ ಉಸಿರಿರುವ ಕಾಲವೆಲ್ಲ ನಿನಗೆ ಮಾಡುವೆ. ಆರಾಧನೆ ನಾನು ಬದುಕಿರುವ ಕಾಲವೆಲ್ಲ ನಿನಗೆ ಮಾಡುವೆ.
ನಿನ್ನ ಎಷ್ಟು ಸ್ತುತಿಸಿದರು ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು. ಸಾವಿರಾರು ಸ್ತೋತ್ರ ಬಲಿಯ
ನೀಡಿದರು ಯೇಸಯ್ಯ, ನಿನ್ನ ಪ್ರೀತಿಯ ವರ್ಣಿಸಲಾಗದು. ಸಾವಿರಾರು ಉಪಕಾರ ನನ್ ಬದುಕಲಿ, ಅದ್ಭುತ ಅತಿಶಯ ಮಾಡಿರುವೆ. ನಾ ಸೋಲುವಾಗಲೆಲ್ಲ ನನ್ನ ಮೇಲೆತ್ತಿ ಬಲಪಡಿಸಿ ಇಲ್ಲಿವರೆಗೂ ನಡೆಸಿರುವೆ. ಸಾವಿರಾರು ಉಪಕಾರ ನನ್ ಬದುಕಲಿ, ಅದ್ಭುತ ಅತಿಶಯ ಮಾಡಿರುವೆ.
ನಾ ಸೋಲುವಾಗಲೆಲ್ಲ ನನ್ನ ಮೇಲೆತ್ತಿ ಬಲಪಡಿಸಿ ಇಲ್ಲಿವರೆಗೂ ನಡೆಸಿರುವೆ. ನನ್ನ ಶಾಪ ಜೀವಿತವ ಕನಿಕರಿಸಿ ಮಾರ್ಪಡಿಸಿ ಆಶೀರ್ವಾದ ನಿಧಿಯಾಗಿ ಮಾಡಿರುವೆ. ನನ್ನ ಶಾಪ ಜೀವಿತವ ಕನಿಕರಿಸಿ ಮಾರ್ಪಡಿಸಿ ಆಶೀರ್ವಾದ ನಿಧಿಯಾಗಿ ಮಾಡಿರುವೆ. ಆರಾಧನೆ ನನ್ನ ಉಸಿರಿರುವ ಕಾಲವೆಲ್ಲ ನಿನಗೆ ಮಾಡುವೆ. ಆರಾಧನೆ ನಾನು ಬದುಕಿರುವ ಕಾಲವೆಲ್ಲ ನಿನಗೆ ಮಾಡುವೆ. ನಿನ್ನ ಎಷ್ಟು ಸ್ತುತಿಸಿದರು ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು. ಸಾವಿರಾರು ಸ್ತೋತ್ರ ಬಲಿಯ ನೀಡಿದರು ಯೇಸಯ್ಯ, ನಿನ್ನ ಪ್ರೀತಿಯ ವರ್ಣಿಸಲಾಗದು. ಯಾವುದಕ್ಕೂ ಬಾರದಂತ ನನ್ನ ಪ್ರೀತಿಸಿ ಉನ್ನತ ಸ್ಥಾನವನ್ನು ನೀಡಿರುವೆ. ಶೋಧನೆ ವೇದನೆಯಿಂದ ನನ್ನ ತಪ್ಪಿಸಿ ಜಯದ ಬಾಳನ್ನು ನೀಡಿರುವೆ. ಯಾವುದಕ್ಕೂ ಬಾರದಂತ ನನ್ನ ಪ್ರೀತಿಸಿ ಉನ್ನತ ಸ್ಥಾನವನ್ನು ನೀಡಿರುವೆ. ಶೋಧನೆ ವೇದನೆಯಿಂದ ನನ್ನ ತಪ್ಪಿಸಿ ಜಯದ ಬಾಳನ್ನು ನೀಡಿರುವೆ. ತಳ್ಳಿದವರ ಮುಂದೆಯೇ ನನ್ನನ್ನು ಮೇಲೆತ್ತಿ ಘನವಾದ ಬದುಕನ್ನು ನೀಡಿರುವೆ. ತಳ್ಳಿದವರ ಮುಂದೆಯೇ ನನ್ನನ್ನು ಮೇಲೆತ್ತಿ ಘನವಾದ ಬದುಕನ್ನು ನೀಡಿರುವೆ. ಆರಾಧನೆ ನನ್ನ ಉಸಿರಿರುವ ಕಾಲವೆಲ್ಲ ನಿನಗೆ ಮಾಡುವೆ. ಆರಾಧನೆ ನಾನು ಬದುಕಿರುವ ಕಾಲವೆಲ್ಲ ನಿನಗೆ ಮಾಡುವೆ. ನಿನ್ನ ಎಷ್ಟು ಸ್ತುತಿಸಿದರು ಸಾಲದು ಯೇಸಯ್ಯ, ನಿನ್ನ ಕರುಣೆಯ ವಿವರಿಸಲಾಗದು. ಸಾವಿರಾರು ಸ್ತೋತ್ರ ಬಲಿಯ ನೀಡಿದರು ಯೇಸಯ್ಯ, ನಿನ್ನ ಪ್ರೀತಿಯ ವರ್ಣಿಸಲಾಗದು.
ಪ್ರಿಯರೇ, ನಮ್ಮ ದೇವರ ಉಪಕಾರಗಳನ್ನು ಎಷ್ಟು ವಿವರಣಿಸಲು ಸಾಲದು. ಸಾವಿರಾರು ಉಪಕಾರಗಳನ್ನು ನನ್ನ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ದೇವರು ನಮ್ಮೆಲ್ಲರ ಜೀವಿತದಲ್ಲಿ ಆತನನ್ನು ಮಾಡಿದ್ದಾರೆ. ಯಾರು ಯೆಹೋವನನ್ನು ಸ್ತುತಿಸ್ತಾರೋ ಅವರೇ ನನ್ನನ್ನು ಗೌರವಿಸುವವರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾಗಿ ನಾವು ಯಾವಾಗಲೂ ದೇವರು ಮಾಡಿದಂಥ ಉಪಕಾರಗಳನ್ನು ಸ್ತುತಿಸುವಂಥವರಾಗಬೇಕು. ಯಾಕೆಂದರೆ ತಳ್ಳಿದವರ ಮುಂದೆ ನಮ್ಮನ್ನು ಮೇಲೆತ್ತಿ ಉನ್ನತವಾದಂಥ ಸ್ಥಾನದಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾರಲ್ಲ, ಅದಕ್ಕಾಗಿ ದೇವರನ್ನ ನಾವು ಸ್ತುತಿಸುವಂಥವರಾಗಬೇಕು. ಮತ್ತೊಂದು ಹಾಡನ್ನು ಹಾಡಿ ನಾವು ಕರ್ತನನ್ನು ಮಹಿಮೆ ಪಡಿಸೋಣ. ಅಸಾಧ್ಯವೊಂದು ಇಲ್ಲ,
ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಮಾತು ಮಾತ್ರದಿಂದಲೇ ಎಲ್ಲವನ್ನು ಸೃಷ್ಟಿಸಿದ ಸೃಷ್ಟಿಕರ್ತನು ನೀ. ಸರ್ವವನ್ನು ಸೃಷ್ಟಿಸಿ ಸರ್ವವನ್ನು ಆಳುತ್ತಿರುವ ರಾಜಾಧಿರಾಜನು ನೀ. ಮಾತು ಮಾತ್ರದಿಂದಲೇ ಎಲ್ಲವನ್ನು ಸೃಷ್ಟಿಸಿದ ಸೃಷ್ಟಿಕರ್ತನು ನೀ. ಸರ್ವವನ್ನು ಸೃಷ್ಟಿಸಿ ಸರ್ವವನ್ನು ಆಳುತ್ತಿರುವ ರಾಜಾಧಿರಾಜನು ನೀ. ಸರ್ವಶಕ್ತನಾದ ದೇವರೇ, ನಿನಗೆ ಸಮಾನರು ಯಾರೂ ಇಲ್ಲ. ಸರ್ವಶಕ್ತನಾದ ದೇವರೇ, ನಿನಗೆ ಸಮಾನರು ಯಾರೂ ಇಲ್ಲ. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ನಿನ್ನ ಮಾತಿಗೆ ಮೋಶೆ ಕೋಲನ್ನು ಚಾಚಲು ಕೆಂಗಡಲು ಭಾಗವಾಯಿತು. ನಿನ್ನ ಜನರಿಗೆ ಮುಂದೆ ಹೋಗಲು ದಾರಿಯ ಮಾಡಿಕೊಟ್ಟಿತು. ನಿನ್ನ ಮಾತಿಗೆ ಮೋಶೆ ಕೋಲನ್ನು ಚಾಚಲು ಕೆಂಗಡಲು ಭಾಗವಾಯಿತು.
ನಿನ್ನ ಜನರಿಗೆ ಮುಂದೆ ಹೋಗಲು ದಾರಿಯ ಮಾಡಿಕೊಟ್ಟಿತು. ನಿನ್ನ ಜನರು ಮುಂದೆ ಸಾಗಿದರು, ನಿನ್ ಬಲದಿಂದ ಶತ್ರು ಸೈನ್ಯ ಮುಳುಗಿ ಹೋಯಿತು. ನಿನ್ನ ಜನರು ಮುಂದೆ ಸಾಗಿದರು, ನಿನ್ ಬಲದಿಂದ ಶತ್ರು ಸೈನ್ಯ ಮುಳುಗಿ ಹೋಯಿತು. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಮಾರ ಎಂಬ ಸ್ಥಳದಲ್ಲಿ ಕಹಿಯಾದ ನೀರನ್ನು ಮಧುರವಾಗಿಸಿದೆ. ನಿನ್ನ ಜನರು ಹಸಿದಾಗ ಪರಲೋಕದ ಮನ್ನ ಕೊಟ್ಟು ಅವರನ್ನು ತೃಪ್ತಿಪಡಿಸಿದೆ. ಮಾರ ಎಂಬ ಸ್ಥಳದಲ್ಲಿ ಕಹಿಯಾದ ನೀರನ್ನು ಮಧುರವಾಗಿಸಿದೆ. ನಿನ್ನ ಜನರು ಹಸಿದಾಗ ಪರಲೋಕದ ಮನ್ನ ಕೊಟ್ಟು ಅವರನ್ನು ತೃಪ್ತಿಪಡಿಸಿದೆ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ನೀನು ಶಕ್ತನು, ಸರ್ವಶಕ್ತನು, ಎಲ್ಲವನ್ನು ಮಾಡಲು ಶಕ್ತನು. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಸಾಧ್ಯವೊಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ.
ಹೌದು ಪ್ರಿಯರೇ, ನಮ್ಮ ದೇವರಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ. ಮಾರ ಎಂಬ ಸ್ಥಳದಲ್ಲಿ ಕಹಿಯಾದ ನೀರನ್ನು ಮಧುರವಾಗಿ ಮಾರ್ಪಡಿಸಿದಂಥ ನನ್ನ ದೇವರು. ಇವತ್ತು ಈ ಹಾಡನ್ನು ಕೇಳುತ್ತಿರುವಂಥ ಎಲ್ಲ aasare TV ವೀಕ್ಷಕರು, ಇವತ್ತು ನಿಮ್ಮ ಕಹಿಯಾದಂಥ ಜೀವಿತವನ್ನು ದೇವರು ತೆಗೆದು ನಿಮ್ಮ ಜೀವಿತವನ್ನು ಸಿಹಿಯಾಗಿ ದೇವರು ಮಾರ್ಪಡಿಸ್ತಾರೆ. ಈ ಹಾಡನ್ನು ಬರೆದವರು ಯಾರು ಅಲ್ಲ, ನಮ್ಮ ಅಂಧ ಸೇವಕರು ಪಾಸ್ಟರ್ ವಿಜಯ್ ಅಂತೇಳಿ ಈ ಹಾಡನ್ನು ಬರೆದಿದ್ದಾರೆ. ಹಾಗಾಗಿ ಅಂಧರಲ್ಲೂ ಕೂಡ ಸಾಹಿತಿಗಳಿದ್ದಾರೆ, ಹಾಡುಗಳನ್ನು ಬರೆಯುವಂಥವರಿದ್ದಾರೆ. ಈ God Family Ministry music ministry ವತಿಯಿಂದ ಕೇಳೋದಷ್ಟೇ, ಹಾಡನ್ನು ವೀಕ್ಷಿಸುತ್ತಿರುವಂಥ ಎಲ್ಲ aasare TV ವೀಕ್ಷಕರು ನಿಮ್ಮ ಯಾವುದೇ ಒಂದು ಆತ್ಮಿಕ ಫಂಕ್ಷನ್ಗಳಿರುವುದಾದರೆ ನಮ್ಮನ್ನು ಆಹ್ವಾನಿಸಿ ಮ್ಯೂಸಿಕ್ ಟೀಮನ್ನು ಅಂತೇಳಿ. ಸೊ ಮತ್ತೊಂದು ಕಡೆಯದಾಗಿ ಒಂದು ಹಾಡನ್ನು ಹಾಡಿ ಕರ್ತನನ್ನು ನಾವು ದೇವರನ್ನು ಮಹಿಮೆ ಪಡಿಸುವ.
ಕತ್ತಲೆ ಹೃದಯದಲ್ಲಿ ಯೇಸು ಬೆಳಕಾಗಿ ನಿಂತಿಹರು, ಅಂಧಕಾರವು ಮರೆಯಾಯಿತು. ಕತ್ತಲೆ
ಹೃದಯದಲ್ಲಿ ಯೇಸು ಬೆಳಕಾಗಿ ನಿಂತಿರಲು
ಅಂಧಕಾರವು ಮರೆಯಾಯಿತು,
ಅಂಧಕಾರವು ಮರೆಯಾಯಿತು, ಅಂಧಕಾರವು ದೂರಾಯಿತು.
ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಯೇಸುವಿನ ಬೆಳಕಲ್ಲಿ.
ಓಡಿ ಬಾ ಪ್ರಿಯ ಮಗನೇ,
ಓಡಿ ಬಾ ಪ್ರಿಯ ಮಗಳೇ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ. ಕ್ರಿಸ್ತನ ಬೆಳಕು ನನ್ನಲ್ಲಿ ಮೂಡಿತು, ಕೇಡಿಗೆ ನಾ ಹೆದರೆನು. ಕ್ರಿಸ್ತನ ಬೆಳಕು ನನ್ನಲ್ಲಿ ಮೂಡಿತು, ಕೇಡಿಗೆ ನಾ ಹೆದರೆನು. ಜೀವವುಳ್ಳ ಬೆಳಕು ನನ್ನೇಸುರಾಜನೇ, ಜೀವವುಳ್ಳ ಬೆಳಕು ನನ್ನೇಸುರಾಜನೇ. ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಯೇಸುವಿನ ಬೆಳಕಲ್ಲಿ. ಓಡಿ ಬಾ ಪ್ರಿಯ ಮಗಳೇ, ಓಡಿ ಬಾ ಪ್ರಿಯ ಮಗಳೇ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ. ನೀಗದ ಶಾಪ, ನೀಗದ ವ್ಯಾಧಿ, ನೀಗದ ಕಣ್ಣೀರ ಗೆಳೆಯ. ನೀಗದ ಶಾಪ, ನೀಗದ ವ್ಯಾಧಿ, ನೀಗದ ಕಣ್ಣೀರಮ್ಮ ಗೆಳತಿ. ಕರುಣಿಸಿ ನಿನ್ನನು ಕಣ್ಣೀರ ಒರೆಸುವನು, ಕರುಣಿಸಿ ನಿನ್ನನು ಕಣ್ಣೀರ ಒರೆಸುವನು. ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಯೇಸುವಿನ ಬೆಳಕಲ್ಲಿ. ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ. ನನ್ನನ್ನು ಪ್ರೀತಿಸಿದ್ದು ಶಾಶ್ವತ ಪ್ರೇಮದಿಂದ ಹೇಗೆಂದು ನಾ ಸ್ತುತಿಸಲಿ. ನನ್ನನ್ನು ಪ್ರೀತಿಸಿದ್ದು ಶಾಶ್ವತ ಪ್ರೇಮದಿಂದ ಹೇಗೆಂದು ನಾ ಸ್ತುತಿಸಲಿ. ಮಮತೆಯ ಸಾಗರ ನನ್ನೇಸುರಾಜನೇ,
ಮಮತೆಯ ಸಾಗರ ನನ್ನೇಸುರಾಜನೇ, ಓಡಿ ಹೃದಯದಲ್ಲಿ ಯೇಸು ಬೆಳಕಾಗಿ ನಿಂತಿರಲು ಅಂಧಕಾರವು ಮರೆಯಾಯಿತು, ಅಂಧಕಾರವು ಮರೆಯಾಯಿತು, ಅಂಧಕಾರವು ದೂರಾಯಿತು. ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಯೇಸುವಿನ ಬೆಳಕಲ್ಲಿ. ಓಡಿ ಬಾ ಪ್ರಿಯ ಮಗನೇ, ಓಡಿ ಬಾ ಪ್ರಿಯ ಮಗಳೇ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ, ಶಿಲುಬೆಯ ನೆರಳಿನಲ್ಲಿ.
ದೇವರ ವಾಕ್ಯ ಹೇಳುತ್ತೆ, ಹೀಗೋ ನಾನು ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾರಾದರೂ ನನ್ನ ಸ್ವರವನ್ನು ಕೇಳುವುದಾದರೆ ಅವನು ಬಾಗಿಲು ತೆರೆದರೆ ನಾನು ಅವನ ಸಂಗಡ ಬಂದು ಊಟ ಮಾಡುವೆನೆಂಬುದಾಗಿ. ಈ ಹಾಡು ಕೂಡ ಹೀಗೆ ಹೇಳುತ್ತೆ, ಕತ್ತಲೆ ಹೃದಯದಲ್ಲಿ ಇವತ್ತು ನಿನ್ನ ಕತ್ತಲೆಯಲ್ಲಿದೆಯಾ, ಅಂಧಕಾರದಲ್ಲಿದೆಯಾ, ಆದರೆ ನನ್ನ ಬಳಿಗೆ ಬಾ. ಈ ಹಾಡುಗಾರರು ಹಾಗೆ ಬರೀತಾ ಇದ್ದಾರೆ. ಇವತ್ತು ಪ್ರಿಯ ಸಹೋದರ ಸಹೋದರಿ, aasare TVಯನ್ನು ಯಾರು ವೀಕ್ಷಣೆ ಮಾಡ್ತಾ ಇದ್ರೋ ನಿಮ್ಮನ್ನು ಯೇಸು ಕರೀತಾ ಇದ್ದಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಹಾಗಾಗಿ ಯಾವುದು ಶಾಪದಲ್ಲಿದ್ದೀರಾ, ನೀಗದ ವ್ಯಾಧಿಯಲ್ಲಿದ್ದೀರಾ, ನನ್ನ ಯೇಸು ಗುಣ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾಗಿ ಈ ಒಂದು ಹಾಡುಗಳನ್ನು ಹಾಡಲಿಕ್ಕೆ ಅವಕಾಶ ಕೊಟ್ಟಂಥ aasare TVಯ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ನಮ್ಮ God ಫ್ಯಾಮಿಲಿ ಮ್ಯೂಸಿಕ್ ಮಿನಿಸ್ಟ್ರಿ ವತಿಯಿಂದ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you, ವಂದನೆಗಳು. Praise Lord.